ನಮಸ್ಕಾರ friends, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವಿಂಟೇಜ್ ಕಾರನ್ನು ಪರ್ಚೇಸ್ ಮಾಡಿದ್ದೇನೆ, ಅದರ ಬಗ್ಗೆ ಹೇಳುತ್ತೇನೆ. ನನ್ನ ವಿಡಿಯೋ ಆಟೋಮೊಬೈಲ್ನಲ್ಲಿ ಭಾಳ ಇಂಟ್ರೆಸ್ಟ್ ಇರೋರಿಗೆ ಅವರು ತಪ್ಪದೇ ನನ್ನ ವಿಡಿಯೋವನ್ನು ನೋಡಿ, ಏಕೆಂದರೆ ನಿಮಗೂ ಸ್ವಲ್ಪ ಅನುಭವ ಅನುಭವ ಬರುತ್ತದೆ, ಹೇಗೆ ಮಾಡುವುದು, ಹೇಗೆ ಕೆಲಸ ಮಾಡುವುದು ಅಂತ ಅನುಭವ ಬರುತ್ತದೆ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ನೋಡಿ, ಇದು ಇದು ಆಲ್ ಆನ್ಲೈನ್ನಿಂದ ಬಂದಿದೆ. ನೋಡಿ, ಪ್ಯಾಕಿಂಗ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಾನು ಅನ್ಬಾಕ್ಸಿಂಗ್ ಮಾಡಿ ಮಾ ಅನ್ಬಾಕ್ಸಿಂಗ್ ಮಾಡಿದ್ದೇನೆ. ನೋಡಿ, ಈಗ ಕಾರ ಹೊರಗೆ ತರುತ್ತೇನೆ. ಪ್ಲಾಸ್ಟಿಕ್ ಬಂದಿದೆ ಮೊದಲು, ಆಮೇಲೆ ನೋಡಿ ಕಾರು. ನೋಡಿ, ಇದು ವಿಂಟೇಜ್ ಕಾರು, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. PET Padmini ನೋಡಿ, ರೂಫ್ ಟಾಪ್ನಲ್ಲೇ ಬ್ಲ್ಯಾಕ್ ಇದೆ, ಡೋಲ್ ಡೋಲ್ ಟೋನ್ ಇದೆ, ಕ್ರೀಮ್ ಕಲರ್. ನೋಡಿ, ಫ್ರಂಟ್ ಡೋರ್ ಮಾತ್ರ ತೆಗಿ ತೆಗಿಲಿಕ್ಕೆ ಬರುತ್ತೆ. ಒಂದು ನೋಡಿ, ಫ್ರಂಟ್ ಡೋರ್ ಮಾತ್ರ ತೆಗೆದಿದ್ದೇನೆ. ಮತ್ತು ಇದಕ್ಕೆ ಫುಲ್ ಬೆಲ್ಲ ಫುಲ್ ಬ್ಯಾಕ್ ಆಪ್ಷನ್ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಹೋಗುತ್ತಂತ ನೋಡಿ. ನೋಡಿ, ಎಷ್ಟು ಜೋರಾಗಿ ಹೋಯಿತು.
ನೋಡಿ ಗೆಳೆಯರೆ, ನನಗೆ ವಿಂಟೇಜ್ ಕಾರ್ ಅಂದರೆ ಭಾಳ ಇಷ್ಟ. ವಿಂಟೇಜ್ ಕಾರ್ ಆಗಿರ್ಬೋದು, ಬಸ್ ಆಗಿರ್ಬೋದು, ಟ್ರಕ್ ಆಗಿರ್ಬೋದು, ಅದು ಭಾಳ ಇಷ್ಟ. ನೋಡಿ, ನನ್ನ ಹತ್ರ ಎರಡೆರಡು ವಿಂಟೇಜ್ ಕಾರ್ ಇದೆ. ಇದು ನೋಡಿ, ಮೈಸೂರು ಮಹಾರಾಜ ಕಾರ್ ಇದು. ನಾನಿದು ಮೈಸೂರಿನಿಂದ ತಂದಿದ್ದೇನೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಎಲ್ಲ ವುಡನ್ ವುಡನ್ ವರ್ಕ್ ಅದು. ನೋಡಿ, ಇದು ವಿಂಟೇಜ್ ಅಲ್ಲ, ಇದು ಹೊಸದೇ. ಒಂದು ಟಾಟಾ ಜೆಸ್ಟ್ ಕಾರ್ ಅಂತ. ಇದಕ್ಕೆ full full black full back option ಇಲ್ಲ ಇದಕ್ಕೆ. ಇದು ತಂದು ಭಾಳ ವರ್ಷನೇ ಆಯಿತು. ನೋಡಿ, ಈಗ ಮಿರರ್ ಒಡೆದೋಯ್ತು. ಗ್ಲಾಸ್ ನೋಡಿ, ಬಿಸಿಲಿಗೆ ಇಟ್ಟು ಗ್ಲಾಸ್ ಎಲ್ಲ ಒಂಥರ ಆಗಿದೆ. ನೋಡಿ, ಗ್ಲಾಸ್ ಒಂಥರನೇ ಆಗಿದೆ. ನೋಡಿ, ಇದು ಮಿರರ್ ನೋಡಿ, ಮಿರರ್ ಹೋಗ್ಬಿಟ್ಟಿದೆ, ಕಟ್ಟಾಕ್ ಹೋಗ್ಬಿಟ್ಟಿದೆ. ನೋಡಿ, ನನ್ನ ಹತ್ರ vintage car eight hundred ಕಾರ್ನು vintage ಕಾರೇ. ಅದು ನನಗೆ ಭಾಳ ಇಷ್ಟ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಈ ವಿಡಿಯೋ ವಿಂಟೇಜ್ ಕಾರ್ನ ಬಗ್ಗೆ ನಿಮಗೆ ಈ ಮಾಹಿತಿ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡೋದಿಲ್ಲ ನೀವು, ಮತ್ತು ಲೈಕ್ನೂ ಮಾಡೋದಿಲ್ಲ, ಮತ್ತು ಪೂರ್ತಿಯಾಗೂ ನೋಡೋದಿಲ್ಲ. ಅದು ಅದಕ್ಕೆ ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.